ನಮಸ್ಕಾರ, ನಾನು ಮಾಧವಿ ಇಲಾಖೆ ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆ ತಾಲೂಕಿನ ಬೆಕಿನಾಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರತಿಭಾ ಕಾರಂಜಿ ಸಮಾರಂಭ ಜರುಗಿತು. ಈ ಸಮಾರಂಭದಲ್ಲಿ ಬಿಎನ್ ಪಾಟೀಲ್ ಅಧ್ಯಕ್ಷರು ಪಿಕೆಪಿಎಸ್ ಬೆಕಿನಾಳ್, ಬಸವನಗೌಡ ಅಧ್ಯಕ್ಷರು ಬಿಎಸ್ಪಿ ಪಕ್ಷ ಸಿಂದಗಿ, ಭೀಮಣ್ಣ ಚಿಂಚೋಳಿ, ರಾಮನಗೌಡ ಚೌಧರಿ, ಶಫೀಕ್ ಮುಜಾವರ್, ಮೌನೇಶ್ ಬಡಿಗೇರ್, ಜಿಎನ್ ಪಾಟೀಲ್, ಆರ್ಎನ್ ನಾಯ್ಕೋಡಿ, ಮಹಾಂತೇಶ್ ಕಾಂಬ್ಳೆ ಅಧ್ಯಕ್ಷರು ಯಶಸ್ವಿ ಶಾಲೆ, ಕಲ್ಲಪ್ಪ ಜಿಂಗಾಟೆ, ಮೇಘಾ ಅಮೇರ್ಖೇಡ್, ಜಿಎಸ್ ಹಚಡದ್, ಐಬಿ ಡಿಗ್ಗಿ, ಎಸ್ಎಂ ಪತ್ತಾರ್, ಎಂಕೆ ಹುಣಶಾಳ್, ಎಂಆರ್ ಗುಂದಳಿ, ರಾಜಭಕ್ಷ ತಾಳಿಕೋಟಿ, ರವೀಂದ್ರ ಸುಧಾಕರ್, ಯಮುನೂರಿ ಸಿಂದಗಿರಿ ಅಧ್ಯಕ್ಷರು ಎಸ್ಡಿಎಂ ಎಂಎಂ ಕನ್ನೋಳಿ, ಅಪ್ಪಸಾಹೇಬಗೌಡ ಬಿರಾದಾರ್, ಬಿಆರ್ ತುಂಬಗಿ, ಶಾಹಿನಾ ಬೇಗಂ ಧರಿ, ವೀಣಾ ಹಿರೇಮಠ್ ಮತ್ತು ಹಲವಾರು ಮುದ್ದು ಮಕ್ಕಳು ಹಾಜರಿದ್ದರು. ವರದಿ ಮನೋಹರ್ ಕಟ್ಟಿಮನಿ.
ನೆಹರಿನ್ ದಳವಾಯಿ ಎಂಪಿಎಸ್ ಅಸ್ಕಿ ಪಾರಿತೋಷಕವನ್ನು ಸ್ವೀಕರಿಸಿರುವಂತಹ ಮುದ್ದು ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಧಾರ್ಮಿಕ ಪಠಣ ಸಂಸ್ಕೃತ ಪ್ರಥಮ ಸ್ಥಾನ ಬೋರಮ್ಮ ಜಿಎಚ್ಪಿಎಸ್ ಜಲ್ ಜಲ್ಪೂರ್, ದಾನೇಶ್ವರಿ ಜಿಎಚ್ಪಿಎಸ್ ಬೇಕಿನಾಳ್, ಶಿವಕುಮಾರ್ ಜಿಎಚ್ಪಿಎಸ್ ಬೂದಿಯಾಳ್ ಪಿಟಿ. ಈ ಮೂವರು ವಿದ್ಯಾರ್ಥಿಗಳಿಗೆ ಪದಕಗಳ ಪಾರಿತೋಷಕ ಹಾಗೂ ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಪ್ರಶಸ್ತಿಯನ್ನ ಸ್ವೀಕರಿಸಿರುವಂತಹ ಗೈದಿರುವಂತಹ ಈರುವರೆಗೂ ಅಭಿನಂದನೆಗಳು. ಅದೇ ರೀತಿಯಾಗಿ ಧಾರ್ಮಿಕ ಪಠಣ ಅರೇಬಿಕ್ ವಿಭಾಗದಲ್ಲಿ ಪ್ರಥಮ ಸ್ಥಾನ ತಸ್ಮಿನ್ ಹುಣಸಾಳ್ ಜಿಎಚ್ಪಿಎಸ್ ಬೇಕಿನಾಳ್, ದ್ವಿತೀಯ ಸ್ಥಾನ ಸಾನಿಯಾ ಜಿಎಂಪಿಎಸ್ ಅಸ್ಕಿ, ತೃತೀಯ ಸ್ಥಾನ ಮುಷಾವಲಿ ಜಿಎಚ್ಪಿಎಸ್ ನೀರಲ್ಗಿ. ಈ ಮೂವರು ವಿದ್ಯಾರ್ಥಿಗಳು ಬಂದು ಧಾರ್ಮಿಕ ಪಠಣ ಅರೇಬಿಕ್ ವಿಭಾಗದಲ್ಲಿ ಪ್ರಥಮ ಸ್ಥಾನ ತಸ್ಮಿನ್ ಹುಣಸಾಳ್, ದ್ವಿತೀಯ ಸ್ಥಾನ ಸಾನಿಯಾ ಜಿಎಂಪಿಎಸ್ ಅಸ್ಕಿ, ತೃತೀಯ ಸ್ಥಾನ ಮುಷಾನ್ ವಲಿ ಜಿಎಚ್ಪಿಎಸ್ ನೀರಲ್ಗಿ. ಈ ಮೂವರಿಗೂ ಗೌರವ ಸಮರ್ಪಣೆಯನ್ನ ಮಾಡಲಾಗಿದೆ. ವಿದ್ಯಾರ್ಥಿಗಳಿಗೆ, ಗಣ್ಯರಿಗೆ ಅಭಿನಂದನೆಗಳು. ಅದೇ ರೀತಿಯಾಗಿ ಹಿರಿಯ ವಿಭಾಗ ಐದರಿಂದ ಏಳರಲ್ಲಿ ದೇಶಭಕ್ತಿ ಗೀತೆ ದೇಶಭಕ್ತಿ ಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಸುಮಯ್ಯ ಜಮಾದಾರ್ ಜಿಎಚ್ಪಿಎಸ್ ಬನ್ನಟ್ಟಿ ಪಿಟಿ ಜಿಎಚ್ಪಿಎಸ್ ಬೇಕ್ನರ್. ಈ ಮೂವರು ವಿದ್ಯಾರ್ಥಿಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಅದೇ ರೀತಿಯಾಗಿ ಭಕ್ತಿಗೀತೆ ವಿಭಾಗ ಐದರಿಂದ ಏಳನೇ ತರಗತಿಯ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ವಿಜಯಶಾಲಿಯಾಗಿರುವಂತಹ ವಿದ್ಯಾರ್ಥಿಗಳ ವಿವರ ಈ ರೀತಿಯಾಗಿರುತ್ತದೆ ನೋಡಿ. ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಪಾರಿತೋಷಕವನ್ನ ಸ್ವೀಕರಿಸಿ.
ಮುಂಬರುವಂತ ತಾಲೂಕು ಮಟ್ಟದಲ್ಲಿ ನಮ್ಮ ಕ್ಲಸ್ಟರ್ನ ಶಾಲೆ ಕೀರ್ತಿ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಹಾರಿಸಲಿ ಅಂತೇಳಿ ಶುಭ ಹಾರೈಸೋದ್ರ ಜೊತೆಗೆ ಅಭಿನಂದನೆಗಳು. ಈಗ ಮುಂದಿನ ವಿಭಾಗ ಅಭಿನಯ ಗೀತೆ. ಪ್ರಥಮ ಸ್ಥಾನ ಶ್ವೇತಾ ಪೂಜಾರಿ, ಎಂಪಿಎಸ್ ಅಸ್ಕಿ. ದ್ವಿತೀಯ ಸ್ಥಾನ ಪ್ರಣತಿ ಮತ್ತುರ್ಕಿ, ಕೆಬಿಎಚ್ಪಿಎಸ್ ನೀರಲಗಿ. ತೃತೀಯ ಸ್ಥಾನ ವೈಷ್ಣವಿ ಅಗಸರ್, ಜಿಎಚ್ಪಿಎಸ್ ಜಲ್ಪೂರ್. ಈ ಮೂವರು ವಿದ್ಯಾರ್ಥಿಗಳು ಅಭಿನಯ ಗೀತೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನದಲ್ಲಿ ವಿಜಯಶಾಲಿಯಾಗಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳ ಸಲ್ಲಿಸುವ ಜೊತೆಗೆ ಪಾರಿತೋಷಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಪುರಸ್ಕಾರವನ್ನು ಸ್ವೀಕರಿಸಿರುವಂತಹ ವಿದ್ಯಾರ್ಥಿನಿಯರಿಗೆ, ಗೌರವಿಸಿರುವಂತಹ ಸಹೋದ್ಯೋಗಿ ಬಾಂಧವರಿಗೆ ಅಭಿನಂದನೆಗಳು. ಈಗ ಕನಗೇರಿ ತೃತೀಯ ಸ್ಥಾನ ರೇಣುಕಾ ಸಾಲಡ್ಗಿ, ಜಿಎಚ್ಪಿಎಸ್ ಜಲ್ಪೂರ್. ಈ ಮೂವರು ವಿದ್ಯಾರ್ಥಿನಿಯರು ಬಂದು ಗೌರವ ಸಮರ್ಪಣೆಯನ್ನು ಮಾಡ್ಬೇಕಂತೇಳಿ ವಿನಂತಿ. ಅದೇ ರೀತಿಯಾಗಿ ಕವನ ವಾಚನ ಹಿರಿಯ ಪ್ರಾಥಮಿಕ ಅಕ್ಷಿ ಮಾದರ್, ಜಿಎಂಪಿಎಸ್ ಅಸ್ಕಿ. ತೃತೀಯ ಸ್ಥಾನ ಸುಷ್ಮಿತಾ ಸಜ್ಜನ್, ಜಿಎಚ್ಪಿಎಸ್ ಬೇಕಿನಾಳ್. ಈ ಮೂವರು ವಿದ್ಯಾರ್ಥಿಗಳು ಹಿರಿಯ ವಿಭಾಗದ ಕವನ ವಾಚನದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಕ್ಕೆ ಭಾಜನರಾಗಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಶ್ರೀ ರವೀಂದ್ರ ಸುಧಾಕರ್ ಅವರು ಪ್ರಶಸ್ತಿಯನ್ನು ವಿತರಿಸುವುದರ ಜೊತೆಗೆ ಗೌರವ ಸಮರ್ಪಿಸಬೇಕಂತೇಳಿ ವಿನಂತಿ. ಅದೇ ರೀತಿಯಾಗಿ ಮುಂದಿನ ವಿಭಾಗ ಮಿಮಿಕ್ರಿ ಸ್ಪರ್ಧೆ. ಮಿಮಿಕ್ರಿಯಲ್ಲಿ ಪ್ರಥಮ ಸ್ಥಾನ ವೀರೇಶ್ ತುಂಬಿಗಿ, ಜಿಎಚ್ಪಿಎಸ್ ಜಲ್ಪೂರ್. ದ್ವಿತೀಯ ಸ್ಥಾನ ದ್ವಿತೀಯ ಸ್ಥಾನ ಸುಮಯ್ಯ ಜಮಾದಾರ್. ತೃತೀಯ ಸ್ಥಾನ ಯಾಸ್ಮಿನ್ ವಾಲಿಕಾರ್, ಎಂಪಿಎಸ್ ಅಸ್ಕಿ. ಪ್ರಥಮ ಸ್ಥಾನ ಕಾವ್ಯ ಲಿಂಗದಳ್ಳಿ, ಜಿಎಚ್ಪಿಎಸ್ ಬೇಕಿನಾಳ್. ದ್ವಿತೀಯ ಸ್ಥಾನ ಸುಮಯ್ಯ ಜಮಾದಾರ್, ಜಿಎಚ್ಪಿಎಸ್ ಬನ್ನಟ್ಟಿ ಪಿಟಿ. ತೃತೀಯ ಸ್ಥಾನ ಯಾಸ್ಮಿನ್ ವಾಲಿಕಾರ್. ಈ ಮೂವರು ವಿದ್ಯಾರ್ಥಿಗಳ ಪ್ರಬಂಧ ರಚನೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನದಲ್ಲಿ ವಿಜಯಶಾಲಿಯಾಗಿದ್ದಾರೆ. ಕುಮಾರಿ ರಾಣಿ ಪಾಟೀಲ್ ಕನ್ನಡ ಕಂಠಪಾಠದಲ್ಲಿ ಪ್ರಥಮ ಸ್ಥಾನದಲ್ಲಿ ವಿಜಯಶಾಲಿಯಾಗಿದ್ದಾಳೆ. ಆ ವಿದ್ಯಾರ್ಥಿ ವೇದಿಕೆ ಬಂದು ಈ ಗಣ್ಯಮಾನ್ಯರಿಂದ ಪ್ರಶಸ್ತಿ ಪತ್ರವನ್ನ ಸ್ವೀಕರಿಸಬೇಕಂತೇಳಿ ಕೋರಿಕೆ. ಬರೀ ಮೂರು ವರ್ಷದ ಓರ್ವ ಚಿಕ್ಕ ಪುಟಾಣಿ ವಿದ್ಯಾರ್ಥಿನಿ ಮುಂಜಾನೆ ಭಗವದ್ಗೀತೆಯ ಹದಿನೆಂಟು ಒಂದು ವಿಷಯಗಳನ್ನ ಪ್ರಸ್ತುತಪಡಿಸಿರುವಂತಹ ಮುದ್ದು ವಿದ್ಯಾರ್ಥಿನಿಗೆ ಅತಿಥಿ ಮಹೋದಯರು ಪಾರಿತೋಷಕವನ್ನ ನೀಡಿ ಸನ್ಮಾನಿಸ್ತಾ ಇದ್ದಾರೆ. ಆ ವಿದ್ಯಾರ್ಥಿಗೆ ಕೂಡ ಅಭಿನಂದನೆಗಳು.
ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಚೈತ್ರ ಜಿಎಚ್ಪಿಎಸ್ ಬೇಕಿನಾಳ್. ತೃತೀಯ ಸ್ಥಾನ ತೃತೀಯ ಸ್ಥಾನ ಅಲ್ಫಿಯಾ ಮಸೂದ್ ಕೆಪಿಎಚ್ಪಿಎಸ್ ಮೀರಲ್ಗಿ. ಈ ಮೂರು ವಿದ್ಯಾರ್ಥಿಗಳು ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನದಲ್ಲಿ ವಿಜಯಿಗಳಾಗಿದ್ದಾರೆ. ಅದೇ ರೀತಿ ಹಿರಿಯ ವಿಭಾಗ ಕಂಠಪಾಠ ಆಂಗ್ಲ ಪ್ರಥಮ ಸ್ಥಾನದಲ್ಲಿ ಸೌಮ್ಯ ಬಿರಾದಾರ್ ಎಂಪಿಎಸ್ ಅಸ್ಕಿ, ಭೀಮರಾಯ್ ಮಾದರ್ ಜಿಎಸ್ಪಿಎಸ್ ಬೂದಿಯಾಳ್, ತೃತೀಯ ಸ್ಥಾನ ಆದ್ಯ ಆರಾಳ್ಮಠ್ ಬಿಬಿಎಚ್ಪಿಎಸ್ ಬೇಕಿನಾಳ್.
ಹಲೋ.
ಆಂಗ್ಲ ಭಾಷೆಯ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ವಿಜಯಿಯಾಗಿರುವಂತಹ ಸೌಮ್ಯ ಬಿರಾದಾರ್ ಎಂಪಿಎಸ್ ಅಸ್ಕಿ, ದ್ವಿತೀಯ ಸ್ಥಾನದಲ್ಲಿ ಭೀಮರಾಯ್ ಮಾದರ್ ಜಿಎಚ್ಪಿಎಸ್ ಬೂದ್ಯಾಳ್, ತೃತೀಯ ಸ್ಥಾನದಲ್ಲಿ ಆದ್ಯ ಆಲಾಳ್ಮಠ್ ವಿಬಿಎಚ್ಪಿಎಸ್ ಬೇಕ್ನಾಳ್. ಈ ಮೂವರು ವಿದ್ಯಾರ್ಥಿಗಳು ಕಿರಿಯ ವಿಭಾಗ ಅಂದರೆ ಅಂದರೆ ಒಂದರಿಂದ ನಾಲ್ಕನೇ ತರಗತಿಯ ಇಂಗ್ಲಿಷ್ ಕಂಠಪಾಠ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನದಲ್ಲಿ ವಿಜಯಿಯಾಗಿದ್ದಾರೆ. ಪ್ರಥಮ ಸ್ಥಾನದಲ್ಲಿ ವಿಜಯಿಯಾಗಿರುವಂತಹ ವಿದ್ಯಾರ್ಥಿಗೆ ಬಂಗಾರದ ಪದಕ, ದ್ವಿತೀಯ ಸ್ಥಾನದಲ್ಲಿ ವಿಜಯಿಯಾಗಿರುವಂತಹ ವಿದ್ಯಾರ್ಥಿಗೆ ಬೆಳ್ಳಿಯ ಪದಕ, ತೃತೀಯ ಸ್ಥಾನದಲ್ಲಿ ವಿಜಯಶಾಲಿಯಾಗಿರುವಂತಹ ವಿದ್ಯಾರ್ಥಿಗೆ ಕಂಚಿನ ಪದಕ. ಆ ಮಾಣಿ ಕೊಟ್ಬಿಡಿ ಸರ್, ಕೊಟ್ ಕೊಟ್. ಪ್ರಥಮ ಸ್ಥಾನ ಸೌಮ್ಯ ಬಿರಾದಾರ್ ಎಂಪಿಎಸ್ ಅಸ್ಕಿ, ದ್ವಿತೀಯ ಸ್ಥಾನ ಭೀಮರಾಯ್ ಮಾದರ್ ಜಿಎಚ್ಪಿಎಸ್ ಬೂದ್ಯಾಳ್, ತೃತೀಯ ಸ್ಥಾನ ಆದ್ಯ ಆಲಾಳ್ಮಠ್. ಈ ಮೂವರು ವಿದ್ಯಾರ್ಥಿಗಳಿಗೆ ಪದಕಗಳನ್ನು ನೀಡುವುದರ ಜೊತೆಗೆ ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸಲಾಗ್ತಾ ಇದೆ. ತಾವೆಲ್ಲ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಪ್ರೋತ್ಸಾಹ ನೀಡಬೇಕು. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇದೇ ಕಿರಿಯ ವಿಭಾಗದಲ್ಲಿ ಒಂದರಿಂದ ಒಂದನೇ ಒಂದರಿಂದ ನಾಲ್ಕನೇ ತರಗತಿಯಲ್ಲಿ ಧಾರ್ಮಿಕ ಪಠಣ ಸಂಸ್ಕೃತ ಭಾಷೆ ಪ್ರಥಮ ಸ್ಥಾನ ಆಲಿಯಾ ಜಿಎಲ್ಪಿಎಸ್ ವಂಕಿಯಾಳ್, ದ್ವಿತೀಯ ಸ್ಥಾನ Shivani ಜಿಎಚ್ಪಿಎಸ್ ಬನ್ನಟ್ಟಿ, ತೃತೀಯ ಸ್ಥಾನ Muskan ಜಿಎಚ್ಪಿಎಸ್ ಹಾಳ್ ಗುಂಡಕ್ನಾಳ್. ಈ ಮೂವರು ವಿದ್ಯಾರ್ಥಿಗಳು ಬಂದು ಪದಕವನ್ನು ಸ್ವೀಕರಿಸಿ ಹಾಗೂ ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಬೇಕಂತ.
ಆಯ್ತಾ? ಇವ್ರು ಏನು ಇವ್ರು ಇದನ್ನೇ ಮಾಡಿ ಮಾಡಿ ಬೇಸರ ಮಾಡ್ಬಿಟ್ರು.
Shivani ಜಿಎಲ್ಪಿಎಸ್ ವಂಕಿಯಾಳ್, ದ್ವಿತೀಯ ಸ್ಥಾನದಲ್ಲಿ Shivani ಜಿಎಚ್ಪಿಎಸ್ ಬನ್ನಟ್ಟಿ, ತೃತೀಯ ಸ್ಥಾನದಲ್ಲಿ Muskan ಜಿಎಚ್ಪಿಎಸ್ ಹಾಳ್ ಗುಂಡಕ್ನಾಳ್.
ಸನ್ಮಾನ.
ಈ ಮೂವರು ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಪದಕ ಪುರಸ್ಕಾರ ಸಂಸ್ಕೃತದಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನದಲ್ಲಿ ವಿಜಯಿಯಾಗಿದ್ದಾರೆ. ಎಲ್ಲರೂ ವಿದ್ಯಾರ್ಥಿಗಳು ಜೋರಾಗಿ ತಟ್ಟುವುದರ ಮೂಲಕ ಪ್ರೋತ್ಸಾಹಿಸಬೇಕು. ಅದೇ ರೀತಿಯಾಗಿ ಧಾರ್ಮಿಕ ಪಠಣ ಅರೇಬಿಕ್ ಪ್ರಥಮ ಸ್ಥಾನ ಇಲ್ಲ ಮಿಶಾ ಕೆಬಿಎಚ್ಪಿಎಸ್ ನೀರಲ್ಗಿ, ದ್ವಿತೀಯ ಸ್ಥಾನ ವರ್ದಿಯಾ ಜಿಎಲ್ಪಿಎಸ್ ತುರ್ಕನಗೇರಿ, ತೃತೀಯ ಸ್ಥಾನ Suhana. Once again clap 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 clap. Okay, well done. ಅದೇ ರೀತಿಯಾಗಿ ದೇಶಭಕ್ತಿ ನಾಲ್ಕನೇ ತರಗತಿಯಲ್ಲಿ ದೇಶಭಕ್ತಿ ಗೀತೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ವಿಜಯಿಯಾಗಿರುವಂತಹ ವಿದ್ಯಾರ್ಥಿ Ajit Ratnal ಜಿಎಚ್ಪಿಎಸ್ Jalpur, ದ್ವಿತೀಯ ಸ್ಥಾನ Sanvi C Kolli ಜಿಎಂಪಿಎಸ್ Aski, ತೃತೀಯ ಸ್ಥಾನ Bhimrai Madar ಜಿಎಚ್ಪಿಎಸ್ Budyal. ಈ ಮೂವರು ವಿದ್ಯಾರ್ಥಿಗಳ ವೇದಿಕೆಗೆ ಬಂದು ಪುರಸ್ಕಾರವನ್ನು ಸ್ವೀಕರಿಸಬೇಕು. ಸಾನ್ವಿ ಸಿ ಕೊಳ್ಳಿ, ಭೀಮರಾಯ್ ಮಾದರ್ ಈ ಇರುವರು ವಿದ್ಯಾರ್ಥಿಗಳ ವೇದಿಕೆಗೆ ಬಂದು ಗೌರವ ಪುರಸ್ಕಾರವನ್ನ ಸ್ವೀಕರಿಸಬೇಕು.
ಗೌರವ ಪುರಸ್ಕಾರವನ್ನು ಗೈದಿರುವ ಸ್ವೀಕರಿಸಿರುವಂತಹ ಈರ್ವರು ವಿದ್ಯಾರ್ಥಿ. ರೀತಿಯಾಗಿ ಒಂದರಿಂದ ನಾಲ್ಕನೇ ತರಗತಿಯ ವಿಭಾಗದಲ್ಲಿ ಭಕ್ತಿಗೀತೆ ಸ್ಪರ್ಧೆ. ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ವಿಜಯಶಾಲಿಯಾಗಿರುವಂತಹ ಶ್ರುತಿ ತಳವಾರ್ ಎಂಪಿಎಸ್ ಅಸ್ಕಿ, ದ್ವಿತೀಯ ಸ್ಥಾನ ಪ್ರಿಯಾಂಕಾ ತಳವಾರ್ ಜಿಎಚ್ಪಿಎಸ್ ಬನ್ನಟ್ಟಿ, ತೃತೀಯ ಸ್ಥಾನ ವೈಶಾಲಿ ಅರ್ಸರ್ ಜಿಎಚ್ಪಿಎಸ್ ಜಲ್ಪುರ್. ಈ ಮೂವರು ವಿದ್ಯಾರ್ಥಿಗಳ ವೇದಿಕೆಗೆ ಬಂದು ಭಕ್ತಿಗೀತೆಯಲ್ಲಿ ತಮ್ಮದೇ ಆಗಿರುವಂತಹ ಸಾಧನೆಯನ್ನು ತೋರಿರುವಂತಹ ವಿದ್ಯಾರ್ಥಿಗಳಿಗೆ ಪಾರಿತೋಷಕವನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಪ್ರಶಸ್ತಿ ಪುರಸ್ಕಾರ ಹಾಗೂ ಪದಕಗಳನ್ನು ಸ್ವೀಕಾರ ಮಾಡಿರುವಂತಹ ವಿದ್ಯಾರ್ಥಿನಿಯರಿಗೆ ತಾವೆಲ್ಲ ವಿದ್ಯಾರ್ಥಿಗಳು ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಒಂದು ನೋಡಿ, ಸ್ತುತಿ ತಳವಾರ್ ಮುಂಜಾನೆ ಸಂಗೀತ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದು ಸ್ವೀಕರಿಸಿರುವಂತಹ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಒಂದರಿಂದ ನಾಲ್ಕನೇ ತರಗತಿ ವಿಭಾಗದಲ್ಲಿ ಭಕ್ತಿಗೀತೆ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ವಿಜಯಶಾಲಿಯಾಗಿರುವಂತವರು ಪ್ರಥಮ ಸ್ಥಾನ ಶ್ರುತಿ ತಳವಾರ್. ಕತೆ ಹೇಳುವ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ, ತೃತೀಯ ಸ್ಥಾನಕ್ಕೆ ತಾವು ಒಳ್ಳೆಯ ಪ್ರದರ್ಶನವನ್ನು ನೀಡಿ ವಿಜಯಶಾಲಿಯಾಗಿರುವಂತಹ ವಿದ್ಯಾರ್ಥಿನಿಯರಿಗೆ ಪಾರಿತೋಷಕವನ್ನ ನೀಡಿ ಪ್ರಶಸ್ತಿ ಪತ್ರವನ್ನ ನೀಡುವುದರ ಮೂಲಕ ಗೌರವ ಸಮರ್ಪಣೆಯನ್ನ ಮಾಡಲಾಗ್ತಾ ಇದೆ. ಈ ವಿದ್ಯಾರ್ಥಿಗಳ ಮುಂಬರುವಂತಹ ತಾಲೂಕು ಮಟ್ಟದಲ್ಲಿ ನಮ್ಮ ಕ್ಲಸ್ಟರ್ನ, ನಮ್ಮ ಶಾಲೆಯ, ನಮ್ಮ ಶಿಕ್ಷಕರ ಒಂದು ಕೀರ್ತಿಯನ್ನು ಹೆಚ್ಚಿಸಲಿ ಎನ್ನುವಂತ ಆಶಾ ಮನೋಭಾವನೆಯೊಂದಿಗೆ ಗೌರವವನ್ನು ಸ್ವೀಕರಿಸಿರುವಂತಹ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಒಂದರಿಂದ ನಾಲ್ಕನೇ ತರಗತಿ ವಿಭಾಗ ಚಿತ್ರಕಲೆ ಸ್ಪರ್ಧೆ. ಚಿತ್ರಕಲೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ Nandan Reddy M B H P S Aski, ದ್ವಿತೀಯ ಸ್ಥಾನ Shri Vidya G M P S Aski, ತೃತೀಯ ಸ್ಥಾನ Ningamma K B H P S Neeralgi. ಈ ಮೂವರು ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಪಾರಿತೋಷಕವನ್ನು ಸ್ವೀಕರಿಸಬೇಕು.
ಇಲ್ರಿ, ಇಲ್ಲ ಇಲ್ರಿ.
ಒಂದು ವೇಳೆ ಈ ಸಂದರ್ಭದಲ್ಲಿ ಪಾರಿತೋಷಕ್ಕೆ ಒಳಗಾಗಿರುವಂತಹ ವಿದ್ಯಾರ್ಥಿಗಳು ಯಾರಾದರೂ ಬರದೇ ಇದ್ದ ಪಕ್ಷದಲ್ಲಿ ಅವರ ಶಾಲೆ ಬೇರೆ ಯಾರಾದರೂ ವಿದ್ಯಾರ್ಥಿಗಳು ಬಂದು ಆ ಪಾರಿತೋಷಕವನ್ನು ಸ್ವೀಕರಿಸಿ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ತಲುಪಿಸಬೇಕಂತೇಳಿ ಕೋರಿಕೆಯನ್ನು ಮಾಡೋದ್ರ ಜೊತೆಗೆ ಪ್ರಶಸ್ತಿ ಹಾಗೂ ಪದಕವನ್ನು ಸ್ವೀಕರಿಸಿರುವಂತಹ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಒಂದರಿಂದ ನಾಲ್ಕನೇ ತರಗತಿ ವಿಭಾಗದಲ್ಲಿ ಅಭಿನಯ ಗೀತೆ. ಅಭಿನಯ ಗೀತೆಯಲ್ಲಿ ಪ್ರಥಮ ಸ್ಥಾನ Preethi Aski G L P S Turkanageri, ದ್ವಿತೀಯ ಸ್ಥಾನ Sridevi Benakanahalli V B H P S Bekinal, ತೃತೀಯ ಸ್ಥಾನ Sanvi Sudhakar G H P S Bannatti P T. ಈ ಬೆಳ್ಳಿಯ ಪಾರಿತೋಷಕ, ತೃತೀಯ ಸ್ಥಾನದಲ್ಲಿ ಕಂಚಿನ ಪಾರಿತೋಷಕದ ಜೊತೆಗೆ ಪ್ರಶಸ್ತಿ ಪತ್ರವನ್ನು ನೀಡಿ ಗೌರವಿಸಿ ಸನ್ಮಾನಿಸಲಾಗ್ತಾ ಇದೆ. ಈ ವಿದ್ಯಾರ್ಥಿನಿಯರು ಮುಂಬರುವಂತ ತಾಲೂಕು ಮಟ್ಟದಲ್ಲಿ ನಮ್ಮೂರಿನ, ನಮ್ಮ ಕ್ಲಸ್ಟರಿನ, ನಮ್ಮ ಶಾಲೆಯ ಕೀರ್ತಿ ಪತಾಕೆಯನ್ನ ಮುಗಿಲೆತ್ತರಕ್ಕೆ ಹಾರಿಸಲಂತೆ ಶುಭ ಆಶೀರ್ವಾದದ ಜೊತೆಗೆ ಕ್ಲೈ ಮಾಡಲಿಂಗ್ ಸ್ಪರ್ಧೆ ಪ್ರಥಮ ಸ್ಥಾನ ಕಿಶೋರ್ ಆಲ್ಗೂರ್, ಜಿಎಚ್ಪಿಎಸ್ ಹಾಳಗುಂಡಕನಾಳ್. ದ್ವಿತೀಯ ಸ್ಥಾನ ಜೀವನ್ ಮಾದರ್, ವಿಶ್ವ ಭಾರತಿ ಎಚ್ ಪಿ ಎಸ್ ಬೇಕಿನಾಳ್. ತೃತೀಯ ಸ್ಥಾನ ರೇಖಾ ಜಾಲ್ವಾದಿ, ಎಚ್ ಪಿ ಎಸ್ ಬೀರಲ್ಗಿ. ಈ ಮೂವರು ವಿದ್ಯಾರ್ಥಿಗಳು ಕ್ಲೈ ಮಾಡಲಿಂಗ್ ನಲ್ಲಿ ತಮ್ಮದೇ ಆಗಿರುವಂತಹ ಪ್ರತಿಭೆಯನ್ನು ತೋರಿಸಿ ಸುಮಾರು ಹತ್ತು ಧನ್ಯವಾದಗಳನ್ನು ಅರ್ಪಿಸಿ ಮುಂದಿನ ವಿಭಾಗ ಒಂದರಿಂದ ನಾಲ್ಕರಲ್ಲಿ ಆಶು ಭಾಷಣ. ಆಶು ಭಾಷಣದಲ್ಲಿ ಪ್ರಥಮ ಸ್ಥಾನ Sangamesh Harijan, L P K G S Bekinal. ದ್ವಿತೀಯ ಸ್ಥಾನ Prabhuling, G H S Bannetty P T. ತೃತೀಯ ಸ್ಥಾನ ಶಿವಾನಿ ತಮದೊಡ್ಡಿ, ಜಿಎಂಪಿಎಸ್ ಅಸ್ಕಿ. ಈ ಮೂವರು ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಇವರು ಆಶು ಭಾಷಣ ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಕ್ಕೆ ಭಾಜನರಾಗಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಪದಕಗಳ ಪಾರಿತೋಷಕವನ್ನು ನೀಡಿ ಪ್ರಶಸ್ತಿ ಪತ್ರಗಳನ್ನು ವಿತರಿಸುವ ಜೊತೆಗೆ ಆ ವಿದ್ಯಾರ್ಥಿಗಳಿಗೆ ಶುಭ ಹಾರೈಕೆಯನ್ನು ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಛದ್ಮವೇಷ ಛದ್ಮವೇಷ ವಿಭಾಗದಲ್ಲಿ ಒಂದರಿಂದ ನಾಲ್ಕನೇ ತರಗತಿಯಲ್ಲಿ ಪ್ರಥಮ ಸ್ಥಾನ Renuka, G H P S ಜಲ್ಪವೇಷದಲ್ಲಿ ವಿಜಯಶಾಲಿಯಾಗಿದ್ದಾರೆ. ಆ ಮಹನೀಯರಿಗೆ ಪಾರಿತೋಷಕ ಹಾಗೂ ಪ್ರಶಸ್ತಿ ಪುರಸ್ಕಾರವನ್ನು ನೀಡಿ ಗೌರವಿಸಬೇಕಂತೇಳಿ ಮಹನೀಯರಲ್ಲಿ ವಿನಂತಿ. ಸತ್ಕಾರವನ್ನ ಕೈದಿರುವ ಸ್ವೀಕರಿಸಿರುವಂತಹ ಈರುವರೆಗೂ ಹೃದಯಪೂರ್ವಕ ಅಭಿನಂದನೆಗಳು. ಅದೇ ರೀತಿಯಾಗಿ ಕವನ ವಾಚನ ಪದ್ಯದಲ್ಲಿ ಒಂದರಿಂದ ನಾಲ್ಕನೇ ತರಗತಿ ವಿಭಾಗ ಪ್ರಥಮ ಪ್ರಕೃತಿ ತಿಪ್ಪನಟಗಿ ಹಾಗೂ ಪ್ರಶಸ್ತಿ ಪತ್ರವನ್ನು ನೀಡಿ ಅಭಿನಂದಿಸಲಾಗ್ತಾ ಇದೆ. ಪ್ರಥಮ ಸ್ಥಾನದಲ್ಲಿ ಪ್ರಕೃತಿ ತಿಪ್ಪನಟಗಿ, ಕೆಬಿಎಚ್ಪಿಎಸ್ ಬೇಕಿನಾಳ್. ದ್ವಿತೀಯ ಸ್ಥಾನ ದಾನಮ್ಮ ದೊಡ್ಡಮನಿ, ಎಚ್ ಪಿ ಎಸ್ ಜಲ್ಪೂರ್. ತೃತೀಯ ಸ್ಥಾನ ಅಯ್ಯಾನ್ ಮುಜಾವರ್, ಜಿಎಚ್ಪಿಎಸ್ ಹಾಳ್ಗುಂಡಕನಾಳ್. ಈ ಮೂವರು ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಪಾರಿತೋಷಕವನ್ನು ಸ್ವೀಕರಿಸಬೇಕಂತ ಕೋರಿಕೆ. ತುರ್ಕನಗೇರಿ ಶಾಲೆಯ ಕನ್ನಡ ಕಂಠಪಾಠ ಐದರಿಂದ ಏಳನೇ ತರಗತಿಯಲ್ಲಿ Kaviraj Sumbad, L P S Turkanageri. ದ್ವಿತೀಯ ಸ್ಥಾನ Anushree Biradar, K B H P S Neeralgi. ತೃತೀಯ ಸ್ಥಾನ Somashekar Algur, G H P S Halagundaknal. ಈ ಮೂವರು ವಿದ್ಯಾರ್ಥಿಗಳಿಗೆ ಬಂಗಾರ, ಬೆಳ್ಳಿ ಹಾಗೂ ಕಂಚಿನ ಪದಕದ ಜೊತೆಗೆ ಪಾರಿತೋಷಕವನ್ನು ನೀಡಿ ಸನ್ಮಾನಿಸಲಾಯಿತು. ಅದೇ ರೀತಿಯಾಗಿ ಕಂಠಪಾಠ ಆಂಗ್ಲ ಪ್ರಥಮ ಸ್ಥಾನ Anisha Jamadar, G M P S Aski. ದ್ವಿತೀಯ ಸ್ಥಾನದ ಚೈತ್ರಾ ಕುಂಬಾರ್, ಶ್ರೇಯಾ ಚೌಧರಿ. ಪಾರಿತೋಷಕವನ್ನು ಸ್ವೀಕರಿಸಿರುವಂತಹ ಮುದ್ದು ವಿದ್ಯಾರ್ಥಿನಿಯರಿಗೆ, ಪಾರಿತೋಷಕವನ್ನು ವಿತರಿಸಿರುವಂತಹ ಮುಖ್ಯೋಪಾಧ್ಯಾಯರಿಗೆ ಅಭಿನಂದನೆಗಳು. ಕಂಠಪಾಠ ಹಿಂದಿ ಕಿರಿಯ ವಿಭಾಗದಲ್ಲಿ ಪ್ರಥಮ ಸ್ಥಾನ Renuka Madar, H P S Budiyal P T. ದ್ವಿತೀಯ ಸ್ಥಾನ Boramma Madar, H P S Jalpur. ತೃತೀಯ ಸ್ಥಾನ Neharin Dalwai, M P S Aski.
ನೃತ್ಯ ಈ ಕಾರ್ಯಕ್ರಮದ ವಿಜೇತರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀರಲ್ಗಿ. ಜೋರಾದ ಚಪ್ಪಾಳೆಗಳು ನೀರಲ್ಗಿ ಶಾಲೆ ವಿದ್ಯಾರ್ಥಿನಿಯರಿಗೆ. ಜಾನಪದ ನೃತ್ಯದಲ್ಲಿ ಪ್ರಥಮ ಸ್ಥಾನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀರಲ್ಗಿ. ಹಾಗೆ ದ್ವಿತೀಯ ಸ್ಥಾನ ಜಾನಪದ ನೃತ್ಯ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೂದಿಹಾಳ ಪಿಟಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೂದಿಹಾಳ ಪಿಟಿ. ಈ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಂದ ವೇದಿಕೆ ಮೇಲೆ ಆಗಮಿಸಿ ಅವರ ಗೆಲುವಿನ ಟ್ರೋಫಿಯನ್ನು ಪಡೆದುಕೊಳ್ಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೂದಿಹಾಳ ಪಿಟಿ ಜಾನಪದ ನೃತ್ಯದಲ್ಲಿ ದ್ವಿತೀಯ ಸ್ಥಾನ. ಸರ್ ಆಯ್ತು, ಬರೀ. ಜಾನಪದ ನೃತ್ಯದಲ್ಲಿ ದ್ವಿತೀಯ ಸ್ಥಾನ ಬೂದಿಹಾಳ ಶಾಲೆಯ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು. ಈ ಖುಷಿಯ ವೇದಿಕೆಯಲ್ಲಿ ಅವರ ಶಾಲೆಯ ಶಿಕ್ಷಕರು ಸಹ ಬೂದಿಹಾಳ ಪಿಟಿ ಶಾಲೆ ವಿದ್ಯಾರ್ಥಿನಿಯರೊಂದಿಗೆ ಅವರ ಎಲ್ಲ ಶಿಕ್ಷಕ ಬಳಗರು ಸಹ ವೇದಿಕೆಯ ಮೇಲೆ ಆಗಮಿಸಬೇಕು ಅಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಈಗ ನೆಕ್ಸ್ಟ್ ಸಾಮೂಹಿಕ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಕವ್ವಾಲಿ ಸ್ಪರ್ಧೆ. ಕವ್ವಾಲಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೀರಲ್ಗಿ. ಕವ್ವಾಲಿಯಲ್ಲಿ ಈಗ.